ಶಿಗ್ಗಾಂವಿ ನಾಗರಿಕರಿಗೆ ಕಲುಷಿತ ನೀರು ಸರಬರಾಜು ಪುರಸಭೆಯ ಚೀಫ್ ಆಫೀಸರ್ ನಿರ್ಲಕ್ಷ್ಯ ಧೋರಣೆ ಸಹಿಸಲಾಗುವುದಿಲ್ಲ. ಸಾಮಾಜಿಕ ಹೋರಾಟಗಾರ ಮಂಜುನಾಥ್ ಮಣ್ಣನವರ ಆಕ್ರೋಶ. ಪಟ್ಟಣದ ನಾಗರಿಕರಿಗೆ ಕುಡಿಯುವ ನೀರು ಸರಬರಾಜು ಮಾಡುವ ಜನರ ಜೀವಾಳ ನಾಗನೂರು ಕೆರೆಯಲ್ಲಿ ನೀರು ಕಲುಷಿತವಾಗುತ್ತಿರುವುದು ಜೊತೆಗೆ ನೀರು ಸರಬರಾಜು ಮಾಡಿದಾಗ ಅದೇ ಕಲುಷಿತ ನೀರು ಜನರಿಗೆ ಬರುತ್ತಿದ್ದು ಆರೋಗ್ಯದ ಮೇಲೆ ಪರಿಣಾಮ ಬೀರಲಿದೆ. ಇಂತಹ ವಿಚಾರದಲ್ಲಿ ಪುರಸಭೆ ಸದಸ್ಯರು ಕಳೆದ 15 ದಿನಗಳಿಂದ ನಿಮ್ಮ ಗಮನಕ್ಕೆ ತಂದರೂ ಕುಡಿಯುವ ನೀರಿಗೆ ಪರ್ಯಾಯ ಬೋರ್ವೆಲ್ಗಳ ವ್ಯವಸ್ಥೆ ಇದ್ದರೂ ಅವುಗಳನ್ನು ಪ್ರಾರಂಭಿಸದೆ ಕುಡಿಯುವ ನೀರು ಸರಬರಾಜು ಮಾಡುತ್ತಿರುವುದು ಸರಿಯಲ್ಲ. ಇದೀಗ ಕೆಟ್ಟುಕೊಂಡು ಬೋರ್ವೆಲ್ಗಳನ್ನು ಪ್ರಾರಂಭ ಮಾಡಿರುವುದು ಕಂಡುಬಂದಿದೆ. ಜೊತೆಗೆ ಕೆರೆಯಲ್ಲಿ ಇನ್ನೂ ಒಂದು ತಿಂಗಳಿಗೆ ಆಗುವಷ್ಟು ನೀರಿದ್ದು ನೀರಿಗೆ ನೀರಿನ ಅಲಂ ಪೌಡರ್ ಹಾಕುವ ಜೊತೆಗೆ ಕಲುಷಿತವಾಗಿರುವ ನೀರನ್ನು ಸ್ವಚ್ಛಗೊಳಿಸುವ ಕೆಲಸ ಮಾಡಬೇಕು. ಖುದ್ದು ನಾನೇ ಭೇಟಿ ಮಾಡಿದ್ದು ನಾಗರಿಕರ ಆರೋಗ್ಯ ವಿಚಾರದಲ್ಲಿ ನಿರ್ಲಕ್ಷ್ಯ ವಹಿಸದಂತೆ ಕಾರ್ಯನಿರ್ವಹಿಸುವಂತೆ ಆಫೀಸರ್ ಅವರಿಗೆ ಮನವಿ ಮಾಡುತ್ತೇನೆ. ಇದೀಗ ಆಡಳಿತ ಮಂಡಳಿ ಇಲ್ಲದಿರುವುದರಿಂದ ಅಸಿಸ್ಟೆಂಟ್ ಕಮಿಷನರ್ ಜವಾಬ್ದಾರಿ ಎದ್ದು ಕೆರೆಯ ನೀರಿನ ಸ್ವಚ್ಛತೆ ಹಾಗೂ ಸತ್ಯ ನೀರನ್ನು ನಾಗರಿಕರಿಗೆ ಸರಬರಾಜು ಮಾಡುವಲ್ಲಿ ತೆಗೆದುಕೊಳ್ಳುವ ಎಲ್ಲ ಕ್ರಮಗಳನ್ನು ತೆಗೆದುಕೊಂಡು ನಾಗರಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ನಾಗರಿಕರು ಹಾಗೂ ಪುರಸಭಾ ಸದಸ್ಯರ ಪರವಾಗಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ ಎಂದರು.
ಶಿಗ್ಗಾಂವಿಗೆ ನೀರು ಪೂರೈಸುವಂಥ ನಾಗನೂರು ಕೆರೆಯಲ್ಲಿ ನೀರಿನ ಮಟ್ಟ ಕಡಿಮೆ ಆದರೂ ಇನ್ನೂ ಒಂದು ತಿಂಗಳವರೆಗೆ ಉಪಯೋಗವಾಗುವಂಥ ಸ್ಥಿತಿಯಲ್ಲಿದೆ. ಪ್ರಮುಖವಾಗಿ ಮುಖ್ಯಾಧಿಕಾರಿಗಳು ಹಾಗೂ ಎಸಿ ಸಾಹೇಬರು ಈ ಕೆರೆಯ ನೀರಿನ ಸ್ವಚ್ಛತೆಯನ್ನು ಮಾಡುವಂಥ ಕೆಲಸಕ್ಕೆ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ನಿನ್ನೆ ಮೊನ್ನೆ ಸುಮಾರು 15 ದಿನಗಳಿಂದ ಸದಸ್ಯರು ಹಾಗೂ ನಾಗರಿಕರ ಒತ್ತಡಕ್ಕೆ ಮಣಿದಿರುವಂಥ ಪುರಸಭೆ ಆಡಳಿತ ಮಂಡಳಿ ಇವತ್ತು ಬೋರ್ವೆಲ್ಗಳನ್ನು ಚಾಲೂ ಮಾಡಿ ನೀರು ಕೊಡುವಂಥ ಕೆಲಸಕ್ಕೆ ಕೈ ಹಾಕಿದೆ, ಪ್ರಾರಂಭ ಮಾಡ್ತಾಯಿದೆ. ಇದು ಒಳ್ಳೆಯ ವಿಚಾರ. ಜೊತೆಗೆ ನೀರನ್ನು ಸಂಪೂರ್ಣವಾಗಿ ಈ ಅಲಂ ಪೌಡ್ರ್ ಹಾಕಿ ಜನಕ್ಕೆ ಕೊಟ್ಟರೆ ಭಾಳಷ್ಟು ಒಳ್ಳೆಯದಾಗುತ್ತದೆ. ಹೀಗಾಗಿ ಈ ನೀರಿನ ವಿಚಾರದಲ್ಲಿ ಮುಖ್ಯಾಧಿಕಾರಿಗಳು ಯಾವುದೇ ನಿರ್ಲಕ್ಷ್ಯ ವಹಿಸ್ತಕ್ಕದ್ದಲ್ಲ. ಯಾಕಂದರೆ ಇದರಿಂದ ಮುಂದೆ ಸಾಕಷ್ಟು ತೊಂದರೆಗಳಾಗೋದು ನಿಮಗೂ ಅರಿವಿರ್ತದೆ. ಹೀಗಾಗಿ ನಾವು ಮುಖ್ಯಾಧಿಕಾರಿಗಳು ಎಸಿ ಸಾಹೇಬರಿಗೆ ಕುಡಿಯುವ ನೀರಿನ ವಿಚಾರದಲ್ಲಿ ಸ್ವಚ್ಛ ನೀರನ್ನು ಕೊಡುವಲ್ಲಿ ಸಾಧ್ಯವಾದ ಎಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕಂತೇಳಿ ಪುರಸಭಾ ಸದಸ್ಯರು ಹಾಗೂ ನಾಗರಿಕರ ವತಿಯಿಂದ ಮುಖ್ಯಾಧಿಕಾರಿಗಳು ಮಾನ್ಯ ಎಸಿ ಸಾಹೇಬರಿಗೆ ನಾನು ಮನವಿ ಮಾಡಿಕೊಳ್ತೇನೆ.